Samaalochane ಡಿಜಿಟಲ್ಗೆ ಸ್ವಾಗತ. ಸರ್ಕಾರಕ್ಕೆ ತಾಕತ್ತಿದ್ದರೆ ಬೈರಮಂಗಲ, ಕಂಚುಗಾರನಹಳ್ಳಿ, ಹೊಸೂರು ಗ್ರಾಮಗಳಿಗೆ ಬನ್ನಿ, ನಾನು ರೈತರನ್ನು ಕರೆಸುತ್ತೇನೆ. ಯಾವ ಉದ್ದೇಶಕ್ಕಾಗಿ ಈ ಯೋಜನೆ ಕೈಗೆತ್ತಿಕೊಂಡಿದ್ದೀರಾ? ಈ ಭೂಮಿಯನ್ನು ಯಾರಿಗೆ ನೀಡುತ್ತಿದ್ದೀರಿ? ಈ ಭೂಮಿಗೆ ಎಷ್ಟು ಬೆಲೆ ಕೊಡುತ್ತೀರಾ? ಎಷ್ಟು ಅಳತೆಯ ಜಾಗ ಕೊಡುತ್ತೀರಿ? ಈ ವಿಚಾರವನ್ನು ರೈತರಿಗೆ ತಿಳಿಸಿ. ಎಲ್ಲೋ ಕುಳಿತುಕೊಂಡು ರೈತರ ಜಮೀನುಗಳಿಗೆ ಬೆಲೆ ಕಟ್ಟುವುದನ್ನು ಬಿಟ್ಟು ಬಿಡಿ. ಈಗಲ್ಟನ್ ರೆಸಾರ್ಟ್ ಮಾಲೀಕತ್ವದ ಸರ್ಕಾರದ ಸುಮಾರು ಎಂಬತ್ತು ಎಕರೆ ಭೂಮಿಗೆ ಒಂಬೈನೂರ ಎಂಬತ್ತೆರಡು ಕೋಟಿ ರು ಹಣ ಕಟ್ಟುವಂತೆ ಸರ್ಕಾರವು ನಿಗದಿ ಮಾಡಿತ್ತು. ರೈತರಿಗೆ ಎಕರೆಗೆ ಹನ್ನೆರಡು ಪಾಯಿಂಟ್ ಅರವತ್ತೇಳು ಕೋಟಿ ರುಗಳನ್ನು ನೀವು ಕೊಡಲು ಸಾಧ್ಯವೇ? ಈಗಿನ ಸರ್ಕಾರಕ್ಕೆ ತಾಕತ್ತಿದ್ದರೆ ಅಷ್ಟು ಹಣ ಕೊಡಿಸಿದರೆ ನಾನೇ ಖುದ್ದು ರೈತರಿಂದ ಜಮೀನುಗಳನ್ನು ಕೊಡಿಸುತ್ತೇನೆ. ಈ ವಿಚಾರವಾಗಿ ಬೀದಿಗಿಳಿದು ಹೋರಾಟಕ್ಕೆ ರೈತರುಗಳು ಸಿದ್ಧರಿದ್ದಾರೆ ಎಂದು ಮಾಗಡಿ ಮಾಜಿ ಶಾಸಕ ಎ ಮಂಜುನಾಥ್ ಸವಾಲು ಹಾಕಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕಂಚುಗಾರನಹಳ್ಳಿ, ಬೈರಮಂಗಲ, ಹೊಸೂರು ಗ್ರಾಮದ ರೈತರು ಉಪಸ್ಥಿತರಿದ್ದರು.
ಇವತ್ತು ಗ್ರೇಟರ್ ಬೆಂಗಳೂರು ಬಿಡದಿ ಅಥಾರಿಟಿ ಎನ್ನುವಂಥ ಹೆಸರಿನಲ್ಲಿ ಹಿಂದೆ ಎರಡು ಸಾವಿರದ ಆರರಲ್ಲಿ ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಐದು ಟೌನ್ಶಿಪ್ಗಳನ್ನು ಮಾಡಬೇಕು ಅಂತ ಹೇಳಿ ಅವ್ರು ಹೊರಟಿದ್ದು. ಅವರು ಹೊರಟಂಥ ಉದ್ದೇಶ ಅವತ್ತಿನ ಆ ಕಾರ್ಯಕ್ರಮದ ರೂಪುರೇಷ ಬೇರೆ. ಇವತ್ತು ಇವರು ರೈತರು ಅಮಾಯಕರನ್ನ ಯಾಮಾರಿಸಿ ವಂಚಿಸಿ ಯಾರಿಗೂ ಗೊತ್ತಿಲ್ಲದೇನೆ ನೋಟಿಫಿಕೇಶನ್ ಮಾಡ್ತಾ ಇರ್ತಕ್ಕಂಥದ್ದು, ಯಾರಿಗೂ ತಿಳಿಸ್ದೇನೆ ಪೋಡಿ ದುರಸ್ತಿಗಳನ್ನು ಮಾಡಿರ್ತಕ್ಕಂಥದ್ದು, ರೈತರಿಗೆ ತಿಳಿಸ್ದೇನೆ ರೈತರ ವಶದಲ್ಲಿರ್ತಕ್ಕಂಥ ಜಮೀನುಗಳಿಗೆ ಸರ್ಕಾರ ಅಂತೇಳಿ ಪಾಣಿ ಮಾಡಿಕೊಂಡಿರ್ತಕ್ಕಂಥದ್ದು, ರೈತರ ವಶದಲ್ಲಿರ್ತಕ್ಕಂಥ ಖರಾಬ್ ಜಮೀನುಗಳನ್ನು ಸರ್ಕಾರ ಅಂತೇಳಿ ಮೆನ್ಷನ್ ಮಾಡಿಕೊಂಡಿರೋದು, ಇವೆಲ್ಲವೂ ಕೂಡ ಸವಿಸ್ತಾರವಾಗಿ ಚರ್ಚೆ ಆಗಬೇಕಿದೆ. ಸೊ ನಾವು ನಮ್ಮ ನಾಯಕರಾದಂಥ ಕುಮಾರಣ್ಣವ್ರನ್ನ, ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವ್ರನ್ನ, ಸನ್ಮಾನ್ಯ ಸಂಸತ್ ಸದಸ್ಯರಾದಂಥ ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರನ್ನ, ಬಿ ಜೆ ಪಿಯ ಅಧ್ಯಕ್ಷರಾದಂಥ ವಿಜಯೇಂದ್ರರವರನ್ನ, ಬಿ ಜೆ ಪಿಯ ಸ್ಥಳೀಯ ಮುಖಂಡರುಗಳನ್ನು ನಾವೆಲ್ಲ ಇವತ್ತು ಬೀದಿಗಿಳಿದು ಇದ್ರ ವಿರುದ್ಧ ಹೋರಾಡ್ತೇವೆ. ರೈತರ ಪರವಾಗಿದ್ದೇವೆ, ಯಾರು ಆತಂಕ ಪಡಕ್ಕೆ ಹೋಗಬೇಡಿ. ಇವರ ಈ ಸರ್ಕಾರದ ಕೈಯಲ್ಲಿ ಯಾವ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕೆ ಇವ್ರಿಗೆ ಹಣ ಇಲ್ಲ, ದಮ್ಮು ಇಲ್ಲ, ತಾಕತ್ತು ಇಲ್ಲ. ಇವರು ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಇವರು ಆಟ ಆಡ್ತಾ ಇದ್ದಾರೆ.
ಇವರನ್ನ ಬೀದಿಗೆ ಕತ್ತನ್ ಪಟ್ಟಿ ಹಿಡಿದು ಬೀದಿಗೆ ಎಳೆದು ಕೇಳುವಂತಕ್ಕೆ ನಾವಿದ್ದೇವೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಕೊಡ್ಲಿಕ್ಕೆ ಇವತ್ತೆಲ್ಲ ನಾವು ಪೂರ್ವಭಾವಿಯಾಗಿ ಸೇರಿದ್ದೇವೆ. ಪಾಪ ಇಲ್ಲಿ ಸ್ಥಳೀಯವಾಗಿದ್ದಂಥ ಶಾಸಕರು ಹಿಂದೆ ಅಲ್ಲೆಲ್ಲ ಕೆ ಡಿ ಬಿ ಅವ್ರು ಅಕ್ವೈರ್ ಮಾಡ್ಬೇಕಾದ್ರೆ ನಾನು ನನ್ನ ರಕ್ತ ಬಸ್ತಿದ್ದೀನಿ, ರಕ್ತ ಕೊಡ್ತೀನಿ ಅಂತ ಅಂದವರು ಪಾಪ ಔಸ್ಕೊಂಡ್ಬಿಟ್ಟವ್ರು. ಈ ವಿಚಾರದಲ್ಲಿ ಒಂದು ಪದನೂ ಮಾತಾಡ್ತಾ ಇಲ್ಲ. ಪಾಪ ಅಣ್ಣನಿಗೆಲ್ಲ ಭಯ ಶುರು ಆಗ್ಬಿಟ್ಟಿದೆ. ಇಲ್ಲೊಬ್ರು ಜಿ ಬಿ ಡಿ ಅಧ್ಯಕ್ಷನೊಬ್ರು ಮಾಡ್ಕೊಂಡ್ಬಿಟ್ಟವ್ರೆ, ಅವರು ಪಾಪ ಎಲ್ಲೂ ಧೈರ್ಯ ಇಲ್ಲ ಆಚೆ ಬಂದು ಮಾತಾಡೋಕ್ಕೆ. ಯಾವ ರೈತನ ಹತ್ರ ಮಾತಾಡೋಕ್ಕೂ ಅವ್ರಿಗೆ ದಮ್ಮು ಇಲ್ಲ. ಅವ್ರಿಗೇನು ಅಂದ್ರೆ ಪೇಪರ್ ಸ್ಟೇಟ್ಮೆಂಟ್, ಪೇಪರ್ ರಾಜ ಆಗ್ಬಿಟ್ಟವ್ರೆ. ಪೇಪರಲ್ಲಿ ಸ್ಟೇಟ್ಮೆಂಟ್ ಓದ್ಕೋಬೇಕು ಅವ್ರು ಏನ್ ಹೇಳ್ತಾವ್ರೆ ಅಂತ. ಈ ಪೇಪರ್ ಪೇಪರ್ ರಾಜವೀರು, ಪೇಪರ್ ಹುಲಿಗಳನ್ನೆಲ್ಲ ಇವತ್ತು ಕರಿಬೇಕು ಬೀದಿಗೆ ಅಂತೇಳಿ ನಮ್ಮೆಲ್ಲ ಯುವಕರು, ನಮ್ಮೆಲ್ಲ ರೈತರು, ಅಲ್ಲಿ ಭೂಮಿ ಕಳ್ಕೊಳ್ತಾ ಇರೋರು, ಭೂಮಿಗೆ ಹಕ್ಕಿರೋರು, ಇನ್ಯಾರು ಬೇರೆ ಯಾರು ಬಂದಿಲ್ಲ. ಬೇರೆ ಇಲ್ಲಿ ಯಾರು ರಿಯಲ್ ಎಸ್ಟೇಟ್ ಆಸೆಗೋ ಇಲ್ಲ ಯಾರ್ದೋ ಜಮೀನ್ ಕಂಪ್ನಿಯವ್ರು ಜಮೀನ್ ತಗೊಬಿಟ್ಟವ್ರೆ ಅದು ಉಳ್ಕೊಳ್ಳಿ ಅಂತನೋ, ಯಾರೋ ಕಂಪ್ನಿಯವರು ಒತ್ತಾಸೆ ಮಾಡಿ ಕಳಿಸಿದ್ದಾರೆ ಅಂತನೋ ಅಲ್ಲ. ಪ್ರಾಮಾಣಿಕವಾದಂಥ ತಲತಲಾಂತರದಿಂದ ಬಂದಿರತಕ್ಕಂಥ ಆಸ್ತಿಗಳನ್ನ ನಮ್ಮ ಆಸ್ತಿನ ನಾವು ಉಳಿಸ್ಕೊಳ್ಳೋಕೆ ಅಂತ ಬಂದಿರತಕ್ಕಂಥ ನಿಜವಾದ ರೈತರು, ನಿಜವಾದ ರೈತರ ಮಕ್ಕಳು ಇವತ್ತು ಹೋರಾಟಕ್ಕೆ ಇಳಿತಾ ಇದ್ದೇವೆ. ನಾವು ಇವ್ರು ಏನ್ ಮಾಡ್ತಾರೆ, ಇವ್ರ ಕೂಸುಂಬೆ ಆಟ ಎಲ್ಲಿವರೆಗೂ ನಡೀತದೆ ಅಂತೇಳಿ ಕಾಯ್ತಿದ್ದು. ಇದಕ್ ಮುಂಚೆ ನಾವೇನಾದ್ರೂ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಲಿಕ್ಕೆ ನಮ್ಮಲ್ಲಿ ಅಸ್ತ್ರ ಇರ್ಲಿಲ್ಲ. ಈಗ ಅವರು ಮಾಡಿರ್ತಕ್ಕಂಥ ಪ್ರಿಲಿಮಿನರಿ ನೋಟಿಫಿಕೇಶನ್ ಇವತ್ತು ಅವರು ಗೆಜೆಟ್ ಮಾಡಿದ್ದಾರೆ. ಆ ಅಸ್ತ್ರ ನಮ್ಮ ಕೈ ಸಿಗುತ್ತೆ. ಅದ್ರ ಮೇಲೆ ನಾವು ಹೋರಾಟವನ್ನ ಮಾಡ್ಲಿಕ್ಕೆ ಇವತ್ತು ಬೀದಿಗಿಳಿಲಿಕ್ಕೆ ರೆಡಿ ಇದ್ದೀವಿ. ಸೊ ಇದನ್ನ ತಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಇಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರು ಅದ್ಯಾವುದೇ ಪಕ್ಷ ಇರಲಿ, ನನ್ನ ಪಕ್ಷದ ಬಗ್ಗೆ ಮಾತಾಡಲ್ಲ, ನನ್ನ ರೈತರ ಪರವಾಗಿರೋರು. ನನಗೆ ನಿಮ್ಮ ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಉಪಯೋಗಿಸ್ಕೊಂಡು ಎಲ್ಲ ಒಳೊಳಗಡೆನೆ ನೀವು ಸಂಚಲನ ಮಾಡಿ ರೈತರ ಮುಖಕ್ಕೆ ಮಂಕುಬೂದಿ ಹಚ್ಚಬೇಕು ಅಂತ ಏನು ನೀವು ಭ್ರಮೆಲಿದ್ರೆ ಆ ಭ್ರಮೆಗೆ ಸರಿಯಾದ ಪೆಟ್ಟನ್ನ, ಸರಿಯಾದ ಕೊಡ್ಲಿ ಏಟನ್ನು ಇಡ್ಲಿಕ್ಕೇನೆ ನೀವು ಬುಡಕೆ ಇಡ್ತೀವಿ. ಇದರಲ್ಲೇನು ಅನುಮಾನ ಇಲ್ಲ. ಇದಕ್ಕೆ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ಇದಕ್ಕೆ ನನ್ನ ರೈತರು ನನ್ನ ಪರವಾಗಿ ನಿಲ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾವು ಮುಂದೆ ದಿನಾಂಕ ನಿಗದಿ ಮಾಡಿ ಸ್ಥಳೀಯವಾಗಿ ಬೈರಮಂಗಲದಲ್ಲೇ ನಾವು ಸಭೆ ಮಾಡೋರಿದ್ದೇವೆ. ಎಲ್ಲ ರೈತರನ್ನ, ರೈತರ ಮಕ್ಕಳನ್ನ, ರೈತರ ಹೆಣ್ಣು ಮಕ್ಕಳನ್ನೆಲ್ಲ ಸೇರಿಸಿ ಇವ್ರಿಗೆ ಚೀಮಾರಿ ಹಾಕಿ ಇವ್ರಿಗೆ ಚಪ್ಲಿಲಿ ಪೊರ್ಕೆಲಿ ಒಡ್ಸೋಂಥ ಕಾಲ ದೂರ ಉಳಿದಿಲ್ಲ. ಒಡ್ಸೇ ಒಡಿಸ್ತೀನಿ. ಇದನ್ನ ನೀವೇನಾದ್ರೂ ಕೈ ಬಿಟ್ರೆ ಸರಿ, ಇಲ್ವಾ ನಿಮಗೆ ಮೋಕ್ಷ ಆಗೋದಂತೂ ಸತ್ಯ. ಇದರಿಂದ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ ಎಲ್ಲ ಕೂಡ ನಾನು ಗಮನಿಸಿದ್ದೇನೆ. ನಾನೇನು ಸುಮ್ಮನೆ ಕೂತಿಲ್ಲ, ಸೋತ್ಬಿಟ್ಟ ಮೇಲೆ ಏನು ಕಳ್ಳಪುರಿ ಕೂತ್ ತಿನ್ಕೊಂಡು ಮನೇಲಿ ಕೂತಿಲ್ಲ ನಾನು. ನನಗೆ ಗೊತ್ತಿದೆ ಯಾರ್ಯಾರು ಏನೇನು ಆಟ ಆಡ್ತಾ ಇದ್ದೀರಿ, ಯಾರ್ಯಾರು ಹೆಂಗೆ ಇದು ಆಸ್ತಿ ಹೊಡಿಬೇಕು ಅಂತ ಸಂಚು ಮಾಡ್ತಾ ಇದ್ದೀರಿ. ಕನಕಪುರದಲ್ಲಿ ಹೋಗಿ ಭಾಷಣ ಮಾಡ್ತೀರಿ, ಏ ರೈತರು ಯಾರು ಜಮೀನ್ ಕಳ್ಕೊಬೇಡಿ, ನಿಮ್ಮ ಆಸ್ತಿಗೆ ಅಷ್ಟು ಬೆಲೆ ಬರ್ತದೆ ಇಷ್ಟು ಬೆಲೆ ಬರ್ತದೆ ಅಂತೇಳಿ ದೊಡ್ಡ ದೊಡ್ಡ ಭಾಷಣ ಮಾಡ್ತೀರಿ. ಇಲ್ಲಿ ಬಂದ್ಬಿಟ್ಟು ಸಂಚು ಮಾಡ್ತೀರಿ, ಆಸ್ತಿ ಹೊಡಿಯಕ್ಕೆ ಸಂಚು ಮಾಡ್ತಾ ಇದ್ದೀರಿ. ಹೆಂಗೆಂಗ್ ಸಂಚು ಮಾಡ್ತಾ ಇದ್ದೀರಿ, ಎಲ್ಲೆಲ್ಲಿ ಸಭೆಗಳು ನಡೆಸ್ತೀರಿ, ಎಷ್ಟೆಷ್ಟೊತ್ತಲ್ಲಿ ಯಾವ್ಯಾವ ರಾತ್ರಿಲಿ ಎಲ್ಲೆಲ್ಲಿ ಸಭೆಗಳು ಮಾಡಿಸ್ತೀರಿ, ಯಾವ್ಯಾವ ಅಧಿಕಾರಿಗಳನ್ನ ನಿಮ್ಮ ಕೈಗೊಂಬೆಯ ಕೆಲಸ ಮಾಡ್ಲಿಕ್ಕೆ ತಂದು ಹಾಕೊಂಡಿದ್ದೀರಿ, ಎಲ್ಲ ನನ್ನ ಹತ್ರನೂ ಮಾಹಿತಿ ಇದೆ, ನಮ್ಮ ನಾಯಕರಾದಂಥ ಕುಮಾರಣ್ಣವ್ರ ಹತ್ರನೂ ಮಾಹಿತಿ ಇದೆ. ನಿಮ್ಮ ಅಧಿಕಾರಿಗಳೇ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ, ನನಗೆ ಗೊತ್ತಿದೆ. ಇದ್ರ ಬಗ್ಗೆ ಹೋರಾಟವನ್ನ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ನೀವು ಇವತ್ತು ಯಾರ ಉದ್ದೇಶನೇ ಗೊತ್ತಿಲ್ಲ, ಸುಮ್ಮನೆ ಗೂಬೆ ಕೂರ್ಸೋದು, ಕುಮಾರಸ್ವಾಮಿ ಮಾಡಿದ್ರು ಕುಮಾರಸ್ವಾಮಿ ಹೋಗಿ ಕೇಳಿ ಅಂತ.
ಉದ್ದೇಶ ಏನು ಸರ್? ಟೌನ್ಶಿಪ್ ಉದ್ದೇಶ ಏನು ಸರ್?
ಕುಮಾರಸ್ವಾಮಿ ಏನ್ ಮಾಡಿದ್ರು ಅಂತ ಇವತ್ತು ನಮ್ಮ ರೈತರಿಗೆ ಹೇಳಕ್ ಕರೆದಿದ್ದೇನೆ. ಅವತ್ತೇನಿತ್ತು, ಅವತ್ತು ಡಿ ಎಲ್ ಎಫ್ ಅಂತೇಳಿ ಒಂದು ಕಂಪ್ನಿ ಬಂದಿತ್ತು. ಹತ್ತು ಸಾವಿರ ಎಕರೆ ಒಂದೇ ನಾವೇ ತಗೋತೀವಿ ಅಂತ ಅವ್ರು ಬಂದಿದ್ದು. ಆ ಕಂಪ್ನಿಯವರು ನಾನೂರು ಕೋಟಿ ದುಡ್ಡು ಕಟ್ಟಿದ್ರು, ಮರ ಮಾಲ್ಕಿಗಳಿಗೆ ನೀವು ದುಡ್ಡು ದುಡ್ಡು ತಗೊಳ್ಳಿ ಅಂತ. ಅವತ್ತು ರೈತರನ್ನ ನಾಲ್ಕಾರು ಸಭೆಗಳನ್ನ ಕೃಷ್ಣಾದಲ್ಲಿ, ಇಲ್ಲ ಹಲವಾರು ರೈತರ ಮುಖಂಡರುಗಳಿದ್ದಾರೆ, ಕೃಷ್ಣಾಗೆ ಕುಮಾರಣ್ಣ ಕರೆಸಿ ಸಭೆಗಳು ಮಾಡಿದ್ರು. ಅವತ್ತು ರೈತರು ಒಪ್ಪದಿಂದಂತ ಪ್ರಶ್ನೆ ಪಕ್ಷದಲ್ಲಿ ಇವತ್ತು ಅವತ್ತು ಕಾಂಗ್ರೆಸ್ನವರು ಬೀದಿಗಿಳಿದು ಹೋರಾಟ ಮಾಡಿದ್ರು. ಏ ಇದೇನೋ ಕುಮಾರಸ್ವಾಮಿ ಮಾಡ್ಬಿಡ್ತಾವ್ರೆ, ಕುಮಾರಸ್ವಾಮಿ ಲಪಟಾಯಿಸ್ಬಿಡ್ತಾವ್ರೆ ಅಂತ ಅವತ್ತು ಬೀದಿಗಿಳಿದು ಹೋರಾಟ ಮಾಡಿದವರು ಇವತ್ತು ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಆಸ್ತಿ ಒಡೆಯಕ್ಕೆ ಸಂಚು ಮಾಡ್ತಾ ಇದ್ದೀರಲ್ಲ, ನಿಮ್ದೇನು ಅಂತ ಬಂದು ಜನಕ್ಕೆ ಕೇಳಿ. ನಿಮ್ ತಾಕತ್ತಿದ್ರೆ ಬನ್ನಿ, ನಾನ್ ಜನ ಸೇರಿಸ್ತೀನಿ. ನೀವೇನ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಿ, ಯಾರಿಗ ಅಕ್ವೈರ್ ಮಾಡ್ಕೊಡ್ತಾ ಇದ್ದೀರಿ, ಎಷ್ಟು ಬೆಲೆ ಕೊಡ್ತೀರಿ, ಎಷ್ಟು ಜಾಗ ಕೊಡ್ತೀರಿ ಹೇಳಿ. ನೀವು ಅಲ್ಲಿ ಕುತ್ಕೊಂಡು ಅಲ್ಲಿ ಕುತ್ಕೊಂಡು ನೀವು ಅಲ್ಲಿ ಕುತ್ಕೊಂಡು ನೀವು ಬೆಲೆ ಕಟ್ತೀರಿ.
ಎಲ್ಲ ಬರಲೇ ಇಲ್ವಲ್ಲ, ಬರಲೇ ಇಲ್ವಲ್ಲ. ರಚ್ ಕೇಳಬಾರ್ದು.
ಇದೇ ಈಗಲ್ಟನ್ಗೆ ಎಷ್ಟು ಬೆಲೆ ಕಟ್ಟಿದ್ರು ಸ್ವಾಮಿ? ಈಗಲ್ಟನ್ನು ಸುಮಾರು ಎಂಬತ್ತು ಎಕರೆನೋ ತೊಂಬತ್ತು ಎಕರೆನೋ ಗೌರ್ಮೆಂಟ್ ಜಮೀನು ಇರೋದು. ಅದಕ್ಕೆ ಒಂಬೈನೂರ ಎಂಬತ್ತೆರಡು ಕೋಟಿ ಕಟ್ಟಿ ಅಂತ ನೀವು ಮಾಡ್ತೀರಿ. ಎಷ್ಟಾಯ್ತು? ಒಂದು ಒಂಬೈನೂರ ಎಂಬತ್ ಎಂಬತ್ತೆರಡು ಕೋಟಿ ಅಂದ್ರೆ ಎಷ್ಟಾಯ್ತು? ಇಲ್ಲೆಲ್ಲ ಬರ್ದೆ ನಾನು. ಎಪ್ಪತ್ತೇಳು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನು ಈಗಲ್ಟನ್ದು. ನೀವೇ ಸರ್ಕಾರ ನಡೆಸ್ತಿದ್ರಿ. ನೀವೇ ಸರ್ಕಾರ ನಡೆಸ್ತಿದ್ದಂತ ಸಂದರ್ಭದಲ್ಲಿ ಎಷ್ಟು ಪೆನಾಲ್ಟಿ ಹಾಕಿದಿರಿ? ಒಂಬೈನೂರ ಎಂಬತ್ತೆರಡು ಕೋಟಿ ಹಾಕಿದಿರಿ. ಎಷ್ಟಾಯ್ತು ಗೌರ್ಮೆಂಟ್ ಭೂಮಿಗೆ? ಎಷ್ಟಾಯ್ತು? ಹನ್ನೆರಡೂವರೆ ಕೋಟಿ ಆಯ್ತು. ಹನ್ನೆರಡು ಕೋಟಿ ಅರವತ್ತೇಳು ಲಕ್ಷ ಆಯ್ತು. ಕೊಡ್ತೀರಾ ರೈತರಿಗೆ ಇವತ್ತು? ನಮ್ಮ ರೈತರಿಗೆ ಹನ್ನೆರಡೂವರೆ ಕೋಟಿ ಕೊಡಿ, ನಾನು ಕೊಡಿಸ್ತೀನಿ. ಎಕರೆಗೆ ಹನ್ನೆರಡೂವರೆ ಕೋಟಿ ಕೊಡಿ. ರೈತರು ಜಮೀನ್ಗೊಂದ್ ನ್ಯಾಯ, ನಿಮ್ಗೊಂದ್ ನ್ಯಾಯನಾ?
ಕೊಡಿ ನಿಮ್ ತಾಕತ್ತಿದ್ರೆ. ನೀವೇ ಸರ್ಕಾರ ತಾನೇ ಫಿಕ್ಸ್ ಮಾಡಿರೋದು, ನೀವೇ ಸರ್ಕಾರ ತಾನೇ ಇವತ್ತು ರೈತರ ಜಮೀನ ಹೊಡಿಬೇಕು ಅಂತ ಹುನ್ನಾರ ಮಾಡ್ತಾ ಇರೋದು. ಇದನ್ನ ಕೇಳಕ್ಕೆ ಬೀದಿಗಿಳಿಯಕ್ಕೆ ಇವತ್ತಿಂದ ಹೊರಟಿದ್ದೇವೆ. ಬರೋ ವಾರದಲ್ಲಿ ನಮ್ಮ ರೈತರು, ನಮ್ಮ ಮುಖಂಡರುಗಳು, ನಮ್ಮ ಯುವ ಮುಖಂಡರೆಲ್ಲ ಯಾವತ್ತು ಕುಮಾರಸ್ವಾಮಿಯವ್ರನ್ನ, ದೇವೇಗೌಡರನ್ನ, ನಮ್ಮ ಬಿಜೆಪಿ ಅಧ್ಯಕ್ಷರನ್ನ ಎಲ್ಲರನ್ನು ಬೀದಿಗಿಳಿಸಿ ಅಂತೇಳಿ ದಿನಾಂಕ ನೀವು ನಿಗದಿ ಮಾಡ್ತೀರೋ ಅವತ್ ನಾನು ಕರ್ಕೊಂಡ್ ಬರ್ತೀನಿ, ನಿಮ್ ಪರವಾಗಿ ಧ್ವನಿಯಾಗಿ ನಿಲ್ಲಿಸ್ತೀನಿ. ಈ ಗೂಬೆ ಕುಣಿಸೋಂತ ಕೆಲಸ ಇದೆಯಲ್ಲ ಕುಮಾರಸ್ವಾಮಿ ಮೇಲೆ, ಕುಮಾರಸ್ವಾಮಿ ಅವ್ರ ಮೇಲೆ ಗೂಬೆ ಕುಣಿಸ್ತಾ ಇರತಕ್ಕದ್ದು, ಇವ್ರಿಗೆ ಹೇಳಕ್ ತಾಕತ್ತಿಲ್ಲ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ, ನಾನು ಏನ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ಯಾರು ಭೂಮಿ ಕೊಡ್ತಾ ಇದ್ದೀನಿ, ಈ ಪ್ರಾಜೆಕ್ಟ್ ನ ರೂಪುರೇಷೆ ಏನು, ಈ ಪ್ರಾಜೆಕ್ಟ್ ನಲ್ಲಿ ರೈತರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ, ಏನು ಹೇಳಕ್ ಇವ್ರ ತಾಕತ್ತೇ ಇಲ್ಲ, ಇವ್ರ ಹತ್ರ ಸ್ಕೀಮೇ ಇಲ್ಲ. ಈ ಜಮೀನೆಲ್ಲ ಲಪಟಾಯಿಸೋದು, ಸರ್ಕಾರಿ ಜಮೀನ್ ತಗೊಂಡೋಗಿ ಅಡ ಇಕ್ಕೋದು ಎ ಡಿ ಬಿನಲ್ಲಿ, ಅಲ್ಲೆಲ್ಲೋ ಲೋನ್ ತಗೊಬಂದು ರೈತರಿಗೆ ಮರ ಮಾಲ್ಕಿಗಳಿಗೆ ದುಡ್ಡು ಕೊಟ್ಬಿಟ್ಟು ರೈತರನ್ನ ಖಾಲಿ ಮಾಡಿಸ್ತೀವಿ ಅಂತ ಸಂಚು ಮಾಡ್ತೀರಾ ನೀವು? ಇವೆಲ್ಲ ನಡೆಯೋದಿಲ್ಲ. ನಿಮ್ ಸರ್ಕಾರನೇ ಇರಲ್ಲ. ಇನ್ನೊಂದು ನೋಟಿಫಿಕೇಶನ್ ಆಗೋಷ್ಟೊತ್ತು ನಿಮ್ ಸರ್ಕಾರನೇ ಇರಲ್ಲ. ನೀವ್ ಯಾವ್ದೋ ಭ್ರಮೆಲಿದ್ದೀರಿ. ಈ ಭ್ರಮೆಯ ರೈತರ ಜೀವನದ ಮೇಲೆ ಯಾಕೆ ಆಟ ಆಡ್ತೀರಿ? ಎಲ್ಲ ದಮ್ಮಿರೋಂಥ ಶಾಸಕ ದಮ್ ತೋರಿಸ್ಬೇಕಲ್ಲ. ನಾನು ರಕ್ತ ಬಸಿತೀನಿ, ರಕ್ತ ಕೊಡ್ತೀನಿ ರೈತರಿಗೆ, ಈ ಭಾಗದ ರೈತರಿಗೆ ಅಂತ ನೀನೇ ಡಿ ಸಿ ಆಫೀಸರ್ ಮಾತಾಡ್ದಲ್ಲಪ್ಪ. ನಾನು ಎಮ್ ಎಲ್ ಎ ಇದ್ದಾಗ ಕೆ ಡಿ ಬಿ ಅಕ್ವೇಷನ್ ಬಂದಾಗ, ಕೆ ಡಿ ಬಿ ಅಕ್ವೇಷನ್ ಯಾಕಾಯ್ತು ಅಂದ್ರೆ ಸುಮಾರು ಆರ್ನೂರು ಎಕರೆ ಎಸ್ ಪಿ ಆರ್ ತಿಮ್ಮೇಗೌಡರು ಜಮೀನಿತ್ತು. ತಿಮ್ಮೇಗೌಡರು ಸ್ವಯಂ ಪ್ರೇರಿತರಾಗಿ ನಾವು ಕೆ ಡಿ ಬಿ ಕೊಡ್ತೀವಿ ಅಂದ್ಮೇಲೆ ಅಕ್ವೈರ್ ಮಾಡ್ಕೊಂಡ್ರು. ನೀವು ರೈತರು ಕನ್ಸರ್ಟ್ ಕೊಟ್ಟಿದ್ದಾರಾ ನೀವು ಅಕ್ವೈರ್ ಮಾಡ್ಕೊಳಕ್ಕೆ? ನೀವು ಕನ್ಸರ್ಟ್ ಅಕ್ವೇಷನ್ ಮಾಡ್ತಿದ್ದೀರೇನ್ರಿ? ಕೂಡ ಆಕ್ಟನಲ್ಲಿ ರೈತರಿಗೆ ನೇರವಾಗಿ ಅಕ್ವೇಷನ್ ಮಾಡ್ಬಿಟ್ಟು ರೈತರಿಗೆ ಮಂಕೂಜಿ ಎರ್ಸ್ಬೇಕು ಅಂತ ಕಾಯ್ತಿದ್ದೀರಾ? ನೀವು ಬೆಂಗಳೂರಲ್ಲಿ ಏನೇನ್ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರದವರು ಅಂತ ನಮ್ಗೆ ಗೊತ್ತಿಲ್ವಾ? ನಾನು ಅವ್ರು ಇವರು ಅಂತ ಹೇಳೋದಿಲ್ಲ. ನಿಮ್ ಪಕ್ಷ ಐತೆ, ಅಧಿಕಾರದಲ್ಲಿ ಐತೆ ಅಂತೇಳಿ ನೀವೇನೇನೋ ಮೋಸ ಮಾಡ್ತಾ ಇದ್ದೀರಿ ರೈತರಿಗೆ ಅಂತ ಹೇಳ್ತಾ ಇಲ್ವಾ? ಇವತ್ತು ಹೇಳ್ತಾ ಇದ್ದೀನಿ, ಈ ಕೂಡ್ಲೆ ಇದನ್ನ ಬಿಡಿ. ಸಾತ್ನೂರ್ ಹತ್ರನೂ ಮಾಡಿದ್ರು ನೋಟಿಫಿಕೇಶನ್ ಕುಮಾರಸ್ವಾಮಿ ಅವರು ಮಾಡಿ. ಸಾತ್ನೂರ್ ಹತ್ರ ನಿಮ್ ತಾಕತ್ತಿದ್ರ ಮಾಡಿ ಟೌನ್ಶಿಪ್ ಅಲ್ಲಿ ಅಲ್ಲಿ ಹೋಗಿ ಹನ್ನೆರಡು ಸಾವಿರ ಜನ ರೈತರನ್ನ ಕೆಣಕಿ ನೋಡೋಣ. ಅಲ್ಲಿ ಮಾತ್ರ ನಮ್ಮ ರೈತರು, ಕನಕಪುರದ ರೈತರು ಮಾತ್ರ ಯಾರು ಆಸ್ತಿ ಕಳ್ಕೊಬೇಡಿ. ನಾವಿಲ್ಲಿ ಹೊಡಿತಾ ಇದ್ದೀವಿ ಬಿಡದಿಯವ್ರದ ಹತ್ತು ಸಾವಿರ ಎಕರೆ ಜಮೀನನ್ನ. ಇಲ್ಲೆಲ್ಲ ಮೂರ್ನಾಲ್ಕು ತಿಂಗಳಿಂದ ಈಚೆಗೆ ಒಂದು ಮುನ್ನೂರ್ ನಾನ್ನೂರು ಎಕರೆ ಬೇನಾಮಿ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದೀವಿ.
ಯಾರೋ ಪಾಪ ಬಡವರು ಬಬ್ಬು ಬಗ್ರು ಯಾರೋ ಮಾರ್ಕೋಬೇಕು ಅಂತಿದ್ದವ್ರನ್ನ ಎದುರಿಸಿ ಪದರಿಸಿ ಎಲ್ಲ ರಿಜಿಸ್ಟರ್ ಮಾಡಿಸ್ಕೊಬಿಟ್ಟು ಮಾಡ್ಕೊಬಿಟ್ಟಿದೀವಿ. ನಮ್ದು ಮುನ್ನೂರು ನಾನ್ನೂರು ಎಕರೆ ಜಮೀನು ಐತೆ. ಅಲ್ಲೆಲ್ಲೋ ಎರಡು ಕಂಪ್ನಿಯವ್ರು ಜಮೀನು ತೆಗ್ದಿದ್ರು. ಅಗ್ರಿಗೋಲ್ಡ್ನವ್ರು ಒಂದ್ ಕಡೆ, ಆ ಟಿ ಎಂ ಟಿ ಅವ್ರು ಒಂದ್ ಕಡೆ. ಅವ್ರನ್ನು ಏನೋ ಬ್ಲಾಕ್ ಮೇಲ್ ಮಾಡಿ ಆಸ್ತಿ ಹೊಡೆದ್ಬಿಟ್ಟಿದೀವಿ ಅಂತ ಬಂದಿದ್ದೀರಲ್ಲ ನೀವು. ನೋಡೋಣ ಬನ್ನಿ, ನಿಮ್ದು ಏನೇ ಕಾನೂನು ಇರ್ಲಿ, ನೀವೇನೇ ತಗೊಬನ್ನಿ, ಅದಕ್ಕೆ ನಮ್ಮ ರಕ್ಷಣೆ ಈ ರೈತರ ಪರವಾಗಿದೆ. ಮಂಜು ಯಾರಿಗೂ ಬುಕ್ ಆಗೋನಲ್ಲ, ಮಂಜು ಯಾರಿಗೂ ಎದುರ್ಕೊಳ್ಳೋನಲ್ಲ, ಕುಮಾರಸ್ವಾಮಿ ಅವರು ಯಾರಿಗೂ ಎದುರ್ಕೊಳ್ಳಲ್ಲ. ಕುಮಾರಸ್ವಾಮಿ ಸುಮ್ಮನೆ ಇದ್ಬಿಟ್ಟವ್ರೆ ಅಂದ ತಕ್ಷಣ ಕುಮಾರಸ್ವಾಮಿಗೆ ಮಂಜುಗೆಲ್ಲ ಬಾಯಿ ಮುಚ್ಚಿಸ್ಬಿಟ್ಟವ್ರೆ ಅಂತೇಳಿ ಯಾರು ಜನ ತಪ್ಪು ತಿಳಿಯೋದು ಬೇಡ ಅಂತೇಳಿ ಇವತ್ತಿಂದ ಹೋರಾಟಕ್ಕೆ ಇಳಿದಿದ್ದೀವಿ. ಈ ಹೋರಾಟದ ರೂಪುರೇಷೆ ಇವತ್ತಿಂದ ಶುರು ಆಗ್ತದೆ. ತಮ್ಮ ಸಹಕಾರನೂ ಇರಲಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.